ಮರುಗಿ ಗಜಪತಿ ಕಳೆದ ಜನ್ಮದ ಪರಮಜ್ಞಾನದ ಮಹಿಮೆಯು ಶ್ರೀಹರಿಯನ್ನು ತಿಳಿದ ಶ್ರೀಹರಿಯನ್ನು ತಿಳಿಸಿದ ಸರ್ವ ವಿಷಯಾಂತರವ ಮರೆಯುತ್ತ ಸರ್ವ ಕಾರಣ ಕರ್ತ ಶ್ರೀವರ
ಕಮಲ ಕಾಸಾರವಿದು ಬಳಲಿ ಬಂದವರಿಗೆ ಅಮೃತ ಸದೃಶವಾದ ಪಾನಕುಂಡವೇ ಸರಿ.
ಅಂದೆ ಫ್ಯಾನ್ ಅಂದದು
ಇಲ್ಲಿಗೆ ನೀ ಬಂದವ, ಬಂದಂತಹ ನೀನಿಂದು ನೀರು ಕುಡಿಯುವುದಕ್ಕೆ ಇಳಿದಂತಹ ಗಜೇಂದ್ರನನ್ನು ಸೆಳೆಯುತ್ತಾ ಇರುವೆ.
ಐಕ್ ಮುಚ್ಚೋಡು.
ಆರ್ತನಾಗಿ ಭಗವದ್ಧ್ಯಾನಗೈಯುವ ಕಾಲದಲ್ಲಿ ಮೂಕ ಪ್ರಾಣಿಯಾದರೂ ಭಗವತ್ ಪ್ರೇರಣೆಯಿಂದ ಮುಕ್ತವಾಗಬೇಕಾದ ಸ್ಥಿತಿ. ಇದನ್ನು ಮರೆತು ಪ್ರಮತ್ತನಾಗಿ ಅವನನ್ನು ಸೆಳೆಯುತ್ತಾ ಇದ್ದೆ. ಆ ಕಾಲಕ್ಕೆ ಆರ್ತತ್ರಾಣ ಪರಾಯಣನಾಗಿ ಶ್ರೀಚಕ್ರಪಾಣಿಯಾಗಿ ಸುದರ್ಶನಧಾರಿಯಾಗಿ ನಿನ್ನ ಸಮ್ಮುಖದಲ್ಲಿ ಕಂಡು ಬಂದಿದ್ದೇನೆ. ಈಗಲೂ ನಿನಗೆ ಎಚ್ಚರಿಸಿದ್ದೇನೆ.
ಏನು
ಚತುರ್ಭುಜಾಂಕಿತನಾಗಿ ನಿನ್ನ ಸಮ್ಮುಖದಲ್ಲಿ ನಿಂತವ ವೈಕುಂಠಪತಿ ಶ್ರೀ ಹರಿ.
ಮುನಿದು
ಎಲ್ಲವೋ
ಏನು?
ವೈಕುಂಠವಾಸಿ ನಾರಾಯಣ, ನಿನಗೆ ಅಲ್ಲಿ ಇರುವುದಕ್ಕಾಗಿಲ್ವೋ?
ಹ್ಮ್, ನಾನೇ. ಇನ್ನಾದರೂ ಪಾರಾಯಣ ಮಾಡು.
ಯಾಯ್, ನಾನು ನೀನು ಹೇಳಿದಕ್ಕೆ ನಿನ್ನನ್ನು ಕರೆದದ್ದು.
ಹಾ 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 ಹಾ
ಯಾಯ್, ನನ್ನ ಆಹಾರವಾಗಬೇಕಿದ್ದಂತಹ ಗಜಾಂಗ ಏನೋ ನಿನ್ನನ್ನು ಪ್ರಾರ್ಥಿಸಿಕೊಂಡಂತಹ ಕಾಲಕ್ಕೆ ಅವನಿಗೆ ಭರವಸೆಯ ಮಾತುಗಳನ್ನು ನೀಡುತ್ತಾ ಬದುಕನ್ನು ನೀಡುವೆಂಬುದಾಗಿ ಹೇಳುತ್ತಿದ್ದೀಯೇನು?
ಹ್ಮ್ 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 ಏನು?
ಯಾಯ್, ಇದು ನನ್ನ ಅಧಿಕಾರದಲ್ಲಿರುವಂತಹ ಪದ್ಮ ಸರೋವರ.
ಹ್ಮ್
ನನ್ನ ಸ್ವಇಚ್ಛೆಯಾಗಿ ನಾನು ಮರೆಯುತ್ತಾ ಇದ್ದೇನೆ.
ಹ್ಮ್
ಧಿಕ್ಕರಿಸುವುದಕ್ಕೆ ಬಂದಂತಹ ಗಜೇಂದ್ರನ ಪರಿಸ್ಥಿತಿ ಏನಾಗಿದೆಯೋ ಆ ಸ್ಥಿತಿ ನಿನಗೆ ಬಂದಿತು.
ಹಾ
ನಿನ್ನು ಭಕ್ತರ ವಿಜಯವನ ಪುರದತ್ತ
ಕೆಲವು ನಕ್ರವೇ ಶುಕ್ರ ಶಿಷ್ಯರಂತೆ ವರ್ತಿಸಬೇಡ.
ಯಾಯ್ ಏನು
ಈ ಕಾಲಕ್ಕಾಗುವಾಗ ನಾನ್ಯಾರು ಎನ್ನುವುದನ್ನು ನೀ ಹೊರ ಕಣ್ಣಿಂದ ಕಾಣುವುದಲ್ವೋ?
ಏನು
ಕಣ್ಣ ತೆರೆದು ನೋಡು, ಒಳ ಕಣ್ಣ ತೆರೆದು ನೋಡು. ಆರ್ತತ್ರಾಣ ಪರಾಯಣರಾಗಿ, ಆರ್ತ ಸಂರಕ್ಷಣಾ ಕರ್ತೃವಾಗಿ, ಜ್ಞಾನಿ ಜಿಜ್ಞಾಸು ಮಾತ್ರವಲ್ಲ, ಅರ್ಥಿ ಅರ್ಥಾರ್ಥಿ ಎನ್ನುವಂತಹ ನಾಲ್ಕು ವಿಭಾಗದವರಿಗೆ ನಾಲ್ಕು ರೀತಿಯಲ್ಲಿ ಒಲಿದು ಬರುವಂತಹ ಚತುರ್ಭುಜನಿದ್ದೇನೆ. ಚತುರಾನನಿಗೆ ಅಪ್ಪನಾಗಿ ಈ ಕಾಲಕ್ಕೆ ಶ್ರೀಹರಿಯಾಗಿ ಬಂದಿದ್ದೇನೆ. ಒಲಿದು ಬಂದರೆ ಶ್ರೀಹರಿ ದರ್ಶನ, ಮುನಿದು ಬಂದರೆ ಶ್ರೀಹರಿಯಿಂದ ಮರ್ದನ. ಆದ್ದರಿಂದ ಬದುಕನ್ನು ಮಥನ ಮಾಡಬೇಕು ಎನ್ನುವ ಚಿಂತನೆ ನಿನಗೆ ಉಂಟು ಅಂತಾದ್ರೆ ಆ ಗಜೇಂದ್ರನ ಬಿಡು, ಪದಕೋನತನಾಗು. ಅದಲ್ಲ, ನಿನ್ನ ಈ ವಕ್ರ ಬುದ್ಧಿಯನ್ನು ನಕ್ರನಾಗಿ ತೋರಿಸಿದೆ ಅಂತಾದ್ರೆ ನಿನ್ನ ತಲೆ ಕಡಿದು ಇಲ್ಲಿದ್ದ ಜಲಚರಂಗಳಿಗೆ ಆಹುತಿ ಕೊಟ್ಟೇನೆ.
ಯಾರ ಯಾರ ಕಾಲು ಹಿಡಿದು ಬದುಕುವಂತಹ ಜಾಯಮಾನ ನನಗಿಲ್ವೋ?
ಆ ಆ
ಏನಿದ್ದರೂ ಕೂಡ ನಾನು ನಾನಾಗಿಯೇ ಬದುಕನ್ನು ಸಾಧಿಸಿ ತೋರಿಸಿದ್ದೇನೆ.
ಆ ಈ ಪ್ರಪಂಚದಲ್ಲಿ ಯಾರ್ಯಾರ ಕಾಲು ಹಿಡಿಯದಿದ್ರೂ ತೊಂದರೆ ಇಲ್ಲ, ದೇವರ ಕಾಲು ಹಿಡಿಯುವುದಿಲ್ಲ ಅಂತ ಯಾವ ಪಾಪಿ ಮುಂದಾಗುತ್ತಾನೋ ಅವನ ವಧೆ ಬಿಟ್ಟರೆ ಬೇರೆ ದಾರಿ ಇಲ್ಲ.
ಏ ನನಗೆ ದೇವ ನಾನೇ.
ನೀನೇ ನಿನಗೆ ನಿಜವಾದ ದೇವ ದರ್ಶನ, ಹರಿ ದರ್ಶನ ಇವತ್ತು ಮಾಡಿದ್ದೇನೆ.
ನೋಡು.
ಬಲುದಣಿದೆಯ.
ಗತಿಯಲ್ಲಿ.
ಆದುತ್ತಮ ಛೇದಿಸುವೆನು ತಲೆ ಕಾಣಲು ಬಂದರು ಕೈದೋದರಿಸಿ ಶೌರ್ಯದಿಂದ.
ನಮ್ಮವರೇ, ಈ ಕಾಡಿನಲ್ಲಿ ವಾಸಿಸುವವರು ನಾವು ಕಿರಾತರು. ಈ ಕಾಲದಲ್ಲಿ ನಮ್ಮವರಿಗೆ ಕಷ್ಟ ಉಂಟಾಗುತ್ತಾ ಇದೆ. ಹಾರಿಕೊಂಡು ಬರ್ತಾ ಇದೆ ಒಂದು ಗರುಡ ಪಕ್ಷಿ. ಅದನ್ನು ಅದನ್ನು ಎದುರಿಸಬೇಕು. ಹೋಗೋಣ ಒಂದೇ.
ತಡೆನಿಲ್ಲರು ಪಕ್ಷಿಯ ನೀನಾರು, ತಡೆನಿಲ್ಲು ಹಕ್ಕಿಯು ನೀನಾರು, ಹಿರಿಯೊಡೆಯುವ ಮೈನಾಕ ಕಡೆ ಬಾರು, ತಡೆದ ಮಾಂಸ ಹುಲಿಯ ನಿಲವಂತೆ ನೀನಾರು.
ಪಕ್ಷಿ, ನಮ್ಮವರಿಗೆ ಸಂಕಷ್ಟವನ್ನು ಉಂಟಾಗುತ್ತಾ ಸಂಕಷ್ಟವನ್ನು ಸೃಷ್ಟಿ ಮಾಡ್ತಾ ಇದ್ದೀಯಾ.
ಪಕ್ಷಿರಾಜ ಅಂತ ಹೇಳು.
ಮೇಲಿನಿಂದ ಹಾರಿಕೊಂಡು ಬಂದವನು ನೀನು.
ಹ್ಮ್ ಎಲ್ಲ
ಯಾರು ನೀನು?
ಸಾವಿರ ಶೇಷರು ಬಲವಂತ ಸಾವಿರ ಶೇಷರು ಬಲವಂತ ಕಶ್ಯಪ ವಿನತೆಯ ಸುತ ಛಲವಂತ, ನಾವಿಧಕನು ನಿಮ್ಮನೆಲ್ಲರ ಹಿನ್ನೆಲೆಯ ನಿಷಾದರ.
ಸಾವಿರ ಉಳ್ಳಂತಹ ಬಲವಂತನಾಗಿದ್ದೇನೆ ನಾನು.
ಹ್ಮ್.
ಕಶ್ಯಪ ವಿನತಾದೇವಿಯ ಸುತ. ತಪ್ಪಾಯಿತು ನಿಮ್ಮನ್ನು ನುಂಗಿದ್ದು.
ಆಗಣಪ್ಪ,
ನೀವು ಅಂತ ಗೊತ್ತಾಗದೆ ನುಂಗಿಬಿಟ್ಟೆ.
ಹಾ, ನಾನು ನನ್ನ ಆಸೆಯನ್ನೇ ಬಿಟ್ಟಿದ್ದೆ, ಅದು ನೀನು ಹೊರಗೆ ಬಂದೆ ಅಲ್ಲ.
ನನ್ನನ್ನು ಮನ್ನಿಸಬೇಕು, ಕ್ಷಮಿಸಬೇಕು. ಹೌದಾ? ಹೌದು.
ಇದು ನೀನು ಯಾರು, ಎಲ್ಲಿಗೆ ಹೊರಟದ್ದು, ಇಲ್ಲಿಗೆ ಯಾಕೆ ಬಂದದ್ದು ಪುಣ್ಯಾತ್ಮ?
ಹ ಸ್ವಾಮಿ, ಕಶ್ಯಪ ಬ್ರಹ್ಮರ ಸುತನ ವಿನತಾ ದೇವಿಯ ಮಗ ವೈನತೇಯ ಗರುಡ.
ವಾ, ಹಾ ಹೆಸರು, ಹಾ ಹಾ ಗರುಡ ನೀನೇ ಅಲ್ವಾ?
ಹೌದು.
ಪುಣ್ಯಾತ್ಮ, ಒಳ್ಳೆ ಕೆಲಸ ಮಾಡಿದಿ ಮಾತ್ರ.
ಓ, ಏನು?
ಅಷ್ಟೆಲ್ಲ ಕಿರಾತರಿದ್ರಲ್ಲ, ಎಲ್ಲ ಪಾಪಿಗಳು.
ಹೌದು, ಹೌದಪ್ಪ.
ಎಂತದ್ದು?
ಅದರಲ್ಲಿ ಒಬ್ಬ ಕೋಟಿ.
ಹಾ, ಕೋಟಿ ಅವ ಯಾವಾಗಲೂ ಇಷ್ಟಿಷ್ಟು ಮದ್ಯ, ಆಮೇಲೆ ಮಾಂಸ ಎಲ್ಲ ತಂದಿಟ್ಟು ನಮ್ಮಲ್ಲಿ ಒತ್ತಾಯ ಮಾಡುದು, ತಿನ್ನು ಕುಡಿ, ತಿನ್ನು ಕುಡಿ.
ಹಾ ಹಾ ಹಾ
ನಮಗೆ ಅದೆಲ್ಲ ಆಗುತ್ತದ?
ಆಗ್ತದ. ಅವನ ಬುದ್ಧಿ ಹೇಗೆ ಗೊತ್ತುಂಟ? ನಿಮ್ಮನ್ನು ಕುಡಿಸಿ ನಿಮ್ಮಲ್ಲಿರುವಂತ ಎಲ್ಲ ವಸ್ತುಗಳನ್ನು ದೋಚಿ ಬಿಡುವ ಅಂತ, ಮತ್ತೆ ನಿಮ್ಮನ್ನು ನುಂಗಿ ಬಿಡುವ.
ನಾವು ಅದಕ್ಕೆಲ್ಲ ಮನಸ್ಸು ಮಾಡಲಿಲ್ಲ. ಆಗಲಿ, ಅವರಿಂದ ನಮ್ಮನ್ನು ವಿಮುಕ್ತಿಗೊಳಿಸಿದ್ದಿ.
ಆದರೆ ಇನ್ನು ಮುಂದಿಲ್ಲಿರುವಂತಹ ಸಾಧು ಸಜ್ಜನರಿಗೂ ಪಡಳವನ್ನು ಮಾಡುವಂತಹ ಕಿರಾತಕರ ಸರ್ವನಾಶ ಆಗಿ ಹೋದ, ಸಮೂಹ ನಾಶ ಆಗಿ ಹೋದ
ಹೌದಾ? ನೀನು ನಿನಗೆ ಹೊರಟದ್ದು ದೂರ.
ಸ್ವರ್ಗಲೋಕಕ್ಕೆ.
ಹೌದಾ?
ಹಾ, ಅಮೃತದ ತರುವುದಕ್ಕೆ ನನ್ನ ಅಮ್ಮನ ಸೇ ದಾಸ್ಯ ಬಿಡುಗಡೆ.
ಯಾಕೆ? ಹೌದಾ? ನೀನೊಬ್ಬ ಆದರ್ಶ ಆದರ್ಶ ಮಗ.
ಹಾ ಹಾ
ಹೊರಟ ಕಾರ್ಯದಲ್ಲಿ ಜಯವಾಗುವ ಹಾಗೆ ದಂಪತಿಗಳಾದಂತ ನಾವು ತುಂಬು ಮನಸ್ಸಿನಿಂದ ಹರಸುತ್ತಾ ಇದ್ದೇವೆ.
ಅಮ್ಮ ಅಮ್ಮ
ಜಯಶೀಲನಾಗಿ ಪಾಪ, ಉದ್ಧಾರ ಆಗಲಿ, ಉದ್ಧಾರ ಆಗಲಿ. ಬರ್ತಾವಾಯ್ತಾ? ಸಂತೋಷವಾಯ್ತಪ್ಪ. ಬಾ ಬಾ.
ಆ ಬ್ರಾಹ್ಮಣರಿಗೆ ಬದುಕಿ ಬಿಟ್ರು, ನನಗೂ ಆಶೀರ್ವಾದವನ್ನು ಮಾಡಿದ್ರು. ಮುಂದುವರಿಯುತ್ತೇನೆ. ಆದರೂ ಹಸಿವೆ ಹಸಿವೆ ಏನು ಮಾಡೋಣ? ಬ್ರಾಹ್ಮಣರು ಹೊರಗೆ ಬಂದ ತಕ್ಷಣ ಆ ಕಿರಾತಕರಷ್ಟು ಮಂದಿಯನ್ನು ನುಂಗಿದರೂ ನನಗೆ ಹಸಿ ಸಹಿಸಿಕೊಳ್ಳುವುದಕ್ಕಾಗುವುದಿಲ್ಲ. ಮುಂದುವರಿಯುತ್ತೇನೆ.
ತಿಂದು ಹಸಿವೆಯ ಕಳೆದು ಕಣುಹೊಕ್ಕೆ ಬಂದ ಗರುಡ ನೀರುಗುಡಿದು ಸಿಂಧೂರ ಕಚ್ಚಪಗಳು ಹಿಡಿದು ಕಾಲೆರಡರಿಂದ ಮುಂದುವರಿಯುವ ವೃಕ್ಷದೊಳಗೆ ಕೊಂಬೆ ಮುರಿದ ಕೊಕ್ಕಿನಿಯು ಕಚ್ಚಿ ಹಿಮಗಿರಿಯೊಳಗೆ ಬಂದಲ್ಲಿ ವಾಲ ಕಿರಿಯರ ಬಿಟ್ಟು ಶರಣೆನುತ.
ಸಿಂಧೂರ ಕಷ್ಟಗಳ ತಿನ್ನಬೇಕು. ಆ ಹಸಿವೆ ಸಹಿಸಿಕೊಳ್ಳುವುದಕ್ಕಾಗದೇ ಇರುವಂತಹ ನಾನೇನು ಮಾಡುವುದು? ಯಾರನ್ನು ತಿಂದು ಆಗಲಿ. ಹೀಗೆ ಮುಂದುವರಿಯುತ್ತಿರುವಂತಹ ವೇಳೆಯಲ್ಲಿ ತಂದೆಯವರಾಡಿದಂತಹ ಮಾತು ನನಗೆ ಈಗ ನೆನಪಾಗುತ್ತಾ ಇವೆ. ಬೃಹದಾಕಾರವಾಗಿರುವಂತಹ ಅರಣ್ಯ, ಆ ಅರಣ್ಯದಲ್ಲೊಂದು ಆನೆ, ಸನಿಹದಲ್ಲಿರುವಂತಹ ಸರೋವರದಲ್ಲೊಂದು ಆಮೆ. ಇದರ ವಿಶೇಷತೆ ಏನು, ಕಥೆ ಏನು ಅಂತ ಕೇಳಿದರೆ, ಪೂರ್ವ ಜನ್ಮದಲ್ಲಿ ಸಹೋದರರಾಗಿದ್ದರಂತೆ ಇಬ್ಬರು. ಭೂಮಿಯ ವ್ಯಾಜ್ಯಕ್ಕಾಗಿ ಇಬ್ಬರಲ್ಲಿ ಯಾವತ್ತೂ ಜಗಳ, ಜಗಳದಿಂದಲೇ ಪರಿಣಾಮ ಏರಿ ಏರಿ ವಿಕೋಪಕ್ಕೆ ತಿರುಗಿ ಅವರಿಗೆ ಅವರವರೇ ಶಾಪವನ್ನು ಕೊಟ್ಟುಕೊಂಡರಂತೆ. ನೀನು ಆನೆಯಾಗಿ ಹೋಗು, ಅಣ್ಣ ಹೇಳಿದ ನೀನು ಆಮೆಯಾಗಿ ಹೋಗು. ನೋಡಿದ್ರ, ಕಾಡಿನಲ್ಲಿರುವಂತಾನೆ ಸರೋವರಕ್ಕೆ ನೀರು ಕುಡಿಯುವುದಕ್ಕಾಗಿ ಬರುವಾಗ ಈ ಸಹೋದರ ಬಿಡ್ತಾನ, ಆ ಆನೆಯ ಸೊಂಡಿಲನ್ನು ಹಿಡಿದು ಗೆಳೆಯುವುದು ಗೆಳೆಯುವುದು.
ಜಗಳ. ಆಮೆಯು ಬಿಡುವುದಿಲ್ಲ, ಆನೆಯು ಬಿಡುವುದಿಲ್ಲ. ಓಹೋ, ಅದೇ ಸಂದರ್ಭವನ್ನು ಕಾಯುತ್ತಾ ಇದ್ದೆ ನಾನು. ನೋಡಿದ್ರ, ಆನೆ ಒಂದು ಬಂದು ನೀರನ್ನು ಕುಡಿಯುತ್ತಿರುವಂತಹ ವೇಳೆಯಲ್ಲಿ ಆಮೆ ಕಟ್ಟಿ ಹಿಡಿದು ಎಳೆಯುತ್ತಾ ಇವೆ ಸರೋವರಕ್ಕೆ, ಇದು ಮೇಲೆ ಕಾಡಿಗೆಳೆಯುತ್ತಾ ಇವೆ. ಅದನ್ನೇ ಉಪಯೋಗಿಸಿಕೊಂಡು ನನ್ನ ಈ ರೆಕ್ಕೆಯಿಂದ ಒಂದು ಕೈಯಲ್ಲಿ ಆನೆಯನ್ನು, ಮತ್ತೊಂದು ಕೈಯಲ್ಲಿ ಆಮೆಯನ್ನು ಹಿಡಿದುಕೊಂಡೆ ಮರವನ್ನು ಏರಿ ತಿಂದು ಬಿಡುತ್ತೇನೆ ಅಂತ ಆಗುವಾಗ ಮರ ರೆಂಬೆ ಕೊಂಬೆಗಳೆಲ್ಲ ಘಟ ಘಟ ಪಟ ಪಟ ಅಂತ ಮುರಿದು ಬೀಳುವ.
ಏನು ಕರೆದೆ
ದಾದ ದೀಪ ತಿರ್ತಿರ್ದು ಬರ್
ಕರೆದಿದೆ ನೀನು ಯೋಜಿಸಿ ಪಗಾರ್ಯವದೇನ ಪೇರು
ಸುರಪಾಲ, ಮೊದಲಾಗಿ ವಂದಿಸಿಕೊಂಡಿದ್ದೇನೆ.
ಎದ್ದೇಳು.
ರೇಣುಕ ಬಾಣುಕಾರ ಇತ್ತ ಕಡೆ ಬರೆ ಎಂಬುದಾಗಿ ಕರೆ.
ಹಾ
ಏನಾಗಬೇಕು ತಿಳಿಸಿ.
ಬರ್ಸೋದು ಬೊಳ್ಳಿ ಓಲ ಸೋದು
ಕರೆದಿದಾದವೇನು ಅರಿವಿಯೇಶ್ವರನಿಯರು ಹಿನಗಾರ್ಯವನು ತಕ್ಷಣ ಮಾತ್ರ ವಿವರಿಸಿರುವಂತ ಮಾರತ ನಾಯಿಕೆ.
ಸುರಪಾಲ, ಮೊದಲಾಗಿ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಹಾ ಎದ್ದೇಳು.
ಬಾನುಕ ಇತ್ತಬಾ ಎನ್ನುವ ಹಾಗೆ ಕರೆದಿದ್ದೀರಲ್ಲ, ನಿಮ್ಮ ಎತ್ತರವಾದ ಕರೆಗೆ ಉತ್ತರವಾಗಿ ನಾನು ಬಂದಿದ್ದೇನೆ.
ಹಾ ಹಾ
ಏನಾಗಬೇಕು?
ಪನ್ನ ಶೋಕ ಎತ್ತರವಾದ ಕರೆಗೆ ಉತ್ತರ.
ರಣಯೋಧಾನಿಧಿರೇ ಗರುಡನೆಂಬ ಅನಿಮಿಷರುಗಳ ಮೀರಿ ಘನ ವಿಕ್ರಮದ ಅವತಾರ ಅದಕ್ಕೆ ಎಚ್ಚರ ಕಾಯ್ದೀರಿ.
ಆಲಿಸಿ ವಿಶ್ವವೀರರು ಅಷ್ಟ ದಿಕ್ಪತಿಗಳಾದಂತಹ ನಮ್ಮ ಕೂಡ ಸೇರಿ ಸ್ವರ್ಗದ ಸಂಪತ್ತಿನ ಸಂರಕ್ಷಣೆಗೆ ಬೇಕಾಗಿ ಟೊಂಕ ಕಟ್ಟಿ ಹೋರಾಡುವಂತಹ ಮಹಾನ್ ವಿಕ್ರಮಿಗಳು ನೀವು.
ಕುಲಪಾಲ. ಆ ಹ್ಮ್ ಹ್ಮ್ ನಿಜ.
ಕೇಳಿದಿರೋ ಹೊಸ ವಿಷಯ ವಿಷಯವನ್ನು ವಿನತಾತ್ಮಜನಾದಂತಹ ಗರುಡ ಇಲ್ಲಿರುವಂತಹ ಸುಧೆಯನ್ನು ಅಪಹರಿಸುವ ಉದ್ದೇಶದಿಂದ ದಾಳಿಯನ್ನು ಮಾಡುತ್ತಾ ಇದ್ದಾನಂತೆ.
ಹೇಗೆ? ಆ ಆ ಹ್ಮ್
ಸುರಲೋಕದ ಸಮಸ್ತ ಸಂಪತ್ತುಗಳ ಸಂರಕ್ಷಣೆ ಅದು ನಮ್ಮೆಲ್ಲರ ಹೊಣೆಯಾಗಿದೆ.
ಆ ಆ
ಹಾಗಾಗಿ ಸುಧೆಯನ್ನು ಇಲ್ಲಿ ಸಂರಕ್ಷಿಸಿಕೊಳ್ಳಬೇಕಾದಂತಹ ಉತ್ತರದಾಯಿತ್ವ ನಮಗೆಲ್ಲರಿಗೂ ಇದೆ ಅಲ್ವೇ?
ಆ ಸತ್ಯ. ನಿಜ.
ಹಾಗಿರುವಾಗ ಆ ಗರುಡ ಸುಧಾ ಭಾಂಡದ ಬಳಿಗೆ ಸೋಕದ ರೀತಿಯಲ್ಲಿ ತಕ್ಕುದಾದಂತಹ ವ್ಯವಸ್ಥೆ ಮಾಡಬೇಕು.
ಹ್ಮ್ ಆ ಹ್ಮ್ ಹೇಗೆ?
ಹೇಗೆ ಬಲ್ಲಿರೋ?
ಹರಿತ ಅಗ್ನಿ ಚಕ್ರದಿವು ಬಳಿಕ ನೇತ್ರಾನದಿ ಹಗಲಿರುಳು ವಿಷ ಸುರಿವ ಬಲು ವೀರರಾಗಿರ್ತ ಘಟ ಸರ್ಪಗಳೆರಡ ಸುಧೆಗೆ ರಕ್ಷಣೆಯ ಗೈರು ನೆರೆಯೀರು ವಿಶ್ವಕರ್ಮನ ದೂರದ ಮತ್ತೊಳಗೆ ಗಂಧರ್ವ ಸಾಧ್ಯರ ಪೂರ್ವದಲ್ಲಿ ನಿಲ್ಲಿಸಿ ತಿಳಿದ ವಸುರುದ್ರ ತೆಂಕಣದಿ ಉತ್ತರ ಕಶ್ವಿನಿ ದೇವತೆಯರಿಗೆ ಓದಿ ಓದಿ.
ಪೂರ್ವದಲ್ಲಿ ದಕ್ಷಿಣದಲ್ಲಿ ಸುಧಾಭಾಂಡವನ್ನು ರಕ್ಷಿಸಬೇಕಾದ್ದು ನಮ್ಮ ಹೊಣೆಯೇ ಹೌದು.
ಆ ನಿಜ.
ಹಾಗಾಗಿ ಶಿಲೆಯೇ ದ್ರವೀಕರಿಸಬಲ್ಲಂತಹ
ತಪ್ಪಲ್ವ?
ಆ
ವಿಶೇಷವಾದಂತಹ ಉರಿಯನ್ನು ಹೊಂದಿದಂತಹ
ಅಲ್ಲೇ ನಿದ್ರೆ ಬರ್ತಿತ್ತು.
ಆ
ಅಗ್ನಿಚಕ್ರದ ಮಧ್ಯೆ ಆ ಸುಧಾಭಾಂಡವನ್ನು ಇರಿಸಬೇಕು.
ಆ
ಅದರ ರಕ್ಷಣೆಗಾಗಿ ಕಣ್ಣು ಮೂಗು ಬಾಯಿಗಳಿಂದ ವಿಷವನ್ನು ಉಪಮನಿಸುವಂತಹ ಎರಡು ಘಟ ಸರ್ಪಗಳು ಮಾತ್ರವಲ್ಲ, ವಿಶ್ವಕರ್ಮನ ಮೇಲ್ವಿಚಾರಣೆ ಅಷ್ಟೇ ಸಾಲದು, ನಾಲ್ಕು ದಿಕ್ಕುಗಳಿಂದ ಬಂದಂತಹ ವಿರೋಧಿಯನ್ನು ಎದುರಿಸುವುದಕ್ಕೆ ನಾವೆಲ್ಲರೂ ಸಿದ್ಧರಾಗಬೇಕು.
ಆ ಆ ಆ ಮತ್ತೆ ಆ ಆ ಆ ಹ್ಮ್
ದಕ್ಷಿಣಕ್ಕೆ ವಸುರುದ್ರರು, ಉತ್ತರಕ್ಕೆ ಅಶ್ವಿನಿ ದೇವತೆಗಳು, ಪಶ್ಚಿಮಕ್ಕೆ ಗಂಧರ್ವ ಸಿದ್ಧರೇ ಮೊದಲಾದವರು.
ಆ ಆ ಆ ಆ
ಮಾತ್ರವಲ್ಲ, ಪೂರ್ವಕ್ಕೆ ಆ ಪ್ರಭಾಕರವನ್ನೇ ನಿಲ್ಲಿಸ್ತೇನೆ.
ಆ
ನಾನು ಆಯುಧ ಪಾಣಿಯಾಗಿ ಅಂತರಿಕ್ಷದಲ್ಲಿದ್ದುಕೊಂಡು ಅದೃಶ್ಯನಾಗಿ ಬರುವಂತಹ ವಿರೋಧಿಯ ನಿರೀಕ್ಷೆಯಲ್ಲಿರೋ ನಿರೀಕ್ಷೆಯರು.
ಆ ಆ ಆ ಹಾಗೆ.
ನಿಲುವ ಗರುಡ ಹಾರಲು ಬಿಡೆ. ನಿಲುವ ಗರುಡ ನಾ ತಿಳಿಯುವ ಹೋಗುವ ಮರುಗಿನ ಸುರ ವೈಯುವೆ ಸುರ ಮರಣ ವೈಯುವೆ.
ಎಲ್ಲವೋ ಗರುಡ, ಎಲ್ಲವೋ ಗರುಡ, ಅಮೃತವನ್ನು ಅಪಹರಿಸುವುದಕ್ಕಾಗಿ ಬಂದಿದ್ದಿ.
ಏನು ಏನು ಇದು?
ಒಳ್ಳೆಯ ಮಾತಿನಲ್ಲಿ ಹಿಂದೆ ಹೋದರೆ ಸರಿ, ರೇಣುಕ ಯಾರಂತ ತೋರಿಸಬೇಕಾಗ್ತದೆ.
ಹ್ಮ್ ನೋಡೋಣ.
ನನ್ನ ಕೈ ಟಚ್ ಉಂಟು.
ಬಿಟ್ಟು ಹಿಂದಿರುಗ ಹೋಗೋಕೆ.